ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನ ರಾಷ್ಟ್ರಪತಿಗಳ ಸುಧಾರಣಾ ಸೇವಾ ಪದಕ ಪಡೆದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಗೂ ಎರಡು ಸಾವಿರದ ಇಪ್ಪತ್ಮೂರನೇ ಸಾಲಿನ ಮುಖ್ಯಮಂತ್ರಿಗಳ ಪದಕ ಪಡೆದ ವಿಜೇತರಿಗೆ ಬೆಂಗಳೂರಿನಲ್ಲಿಂದು ಗೃಹ ಸಚಿವ ಡಾ ಜಿ ಪರಮೇಶ್ವರ್ ಪದಕ ಪ್ರದಾನ ಮಾಡಿದರು. ಬೆಂಗಳೂರಿನ ಕೇಂದ್ರ ಕಾರಾಗೃಹದಲ್ಲಿ ಜೀವಾವಧಿ ಶಿಕ್ಷೆ ಅನುಭವಿಸಿ ಸನ್ನಡತೆ ಆಧಾರದ ಮೇಲೆ ಎಪ್ಪತ್ತೇಳು ಕೈದಿಗಳಿಗೆ ಬಿಡುಗಡೆ ಪ್ರಮಾಣಪತ್ರವನ್ನು ಇದೇ ಸಂದರ್ಭದಲ್ಲಿ ವಿತರಿಸಿದರು. ಹಿರಿಯ ಪೊಲೀಸ್ ಅಧಿಕಾರಿ ಮಾಲಿನಿ ಕೃಷ್ಣಮೂರ್ತಿ, ನಗರ ಪೊಲೀಸ್ ಆಯುಕ್ತ ಬಿ ನಯ ದಯಾನಂದ್ ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ದಲ್ಲಿ
ಬಳಿಕ ಡಾಕ್ಟರ್ ಜಿ ಪರಮೇಶ್ವರ್ ಸಜಾ ಅವಧಿಯಲ್ಲಿ ಸನ್ನಡತೆ ತೋರಿದ ಕೈದಿಗಳ ಸಮಗ್ರ ಮಾಹಿತಿ ಪಡೆದು ಅಂತಹವರನ್ನು ಜೈಲಿನಿಂದ ಬಿಡುಗಡೆ ಮಾಡಲು ಕಾನೂನಿನಲ್ಲಿ ಅವಕಾಶವಿದೆ.
ಸನ್ನಡತೆಯನ್ನು ಅದಕ್ಕೆ ಒಂದು ಒಂದಷ್ಟು ಪ್ಯಾರಾಮೀಟರ್ಸ್ಗಳಿರುತ್ತೆ.
ಈ ವರ್ಷ ಎಪ್ಪತ್ತೇಳು ಕೈದಿಗಳನ್ನು ಸನ್ನಡತೆ ಆಧಾರದ ಮೇಲೆ ಬಿಡುಗಡೆ ಮಾಡಲಾಗಿದೆ.
ಒಂದು ದಿವಸದಲ್ಲಿ ತೀರ್ಮಾನ ಮಾಡೋದಿಲ್ಲ. ಅವರನ್ನ ಇಡೀ ಅವರ ಅವಧಿಯಲ್ಲಿ ಅವರನ್ನ ಗಮನಿಸಿ ಯಾವ ರೀತಿ ನಡ್ಕೊಂಡಿದ್ದಾರೆ, ಪರಿವರ್ತನೆ
ಎರಡು ಸಾವಿರದ ಹದಿನೈದರಿಂದ ಇಲ್ಲಿಯವರೆಗೆ ಎರಡು ಸಾವಿರದ ನೂರ ನಲವತ್ತು ಕೈದಿಗಳನ್ನು ಬಿಡುಗಡೆ ಮಾಡಿದ್ದು, ಬಹುತೇಕರು ಹೊರಗೆ ಬಂದು ಉತ್ತಮ ಜೀವನ ಕಂಡುಕೊಂಡಿದ್ದಾರೆ ಎಂದು ಹೇಳಿದರು.
ವಾಪಸ್ ಹೋದಾಗ ಯಾವುದೇ ಕಾರಣಕ್ಕೂ ಮತ್ತೆ ಅದೇ ಶಿಕ್ಷೆ, ಅದೇ ತಪ್ಪನ್ನ ಮಾಡೋದಿಲ್ಲ ಹೇಳಿ
ಸಜಾ ಅವಧಿಯಲ್ಲಿರುವ ಕೈದಿಗಳು ವಿದ್ಯಾಭ್ಯಾಸ ಸೇರಿದಂತೆ ಇನ್ನಿತರ ವೃತ್ತಿಪರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಪ್ರೋತ್ಸಾಹ ನೀಡಲಾಗುತ್ತಿದೆ. ಜೈಲಿನಲ್ಲಿ ಅಕ್ರಮ ನಡೆಯದಂತೆ ತಡೆಯಲು ಅತ್ಯುನ್ನತ ಗುಣಮಟ್ಟದ ಜಾಮರ್ ಅಳವಡಿಸಿದ್ದರಿಂದ ಅಕ್ಕಪಕ್ಕದ ಮನೆಗಳಿಗೆ ತೊಂದರೆಯಾಗುತ್ತಿತ್ತು.
ಗಳನ್ನ ಇಟ್ಟಿರ್ತಾರೆ. ಅದನ್ನ ಗಮನಿಸ್ಕೊಂಡು ಬಂದಿರ್ತಾರೆ. ಹಾಗಾಗಿ ಇವತ್ತು ಎಪ್ಪತ್ತೇಳು
ಆದ್ದರಿಂದ ಅದರ ಪ್ರಮಾಣವನ್ನು ಕಡಿಮೆ ಮಾಡಲಾಗಿದೆ ಎಂದರು.
ಸಾವಿರದ ಸಾರಿ ಎರಡ್ ಸಾವಿರದ ಹದಿನೈದರಿಂದ ಇಲ್ಲಿಯವರೆಗೆ ಸುಮಾರು ಎರಡು ಸಾವಿರದ ನೂರ ನಲವತ್ನಾಲ್ಕು ಕೈದಿಗಳನ್ನ ನಾವು ಸನ್ನಡತೆ ಆಧಾರದ ಮೇಲೆ ಬಿಡುಗಡೆ ಮಾಡಿದ್ದೇವೆ.
ನಟ ದರ್ಶನ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಶೇಷ ಆತಿಥ್ಯ ನೀಡುತ್ತಿಲ್ಲ, ಎಲ್ಲ ಕೈದಿಗಳಿಗೆ ನೀಡುವ ಸೌಲಭ್ಯವನ್ನು ಅವರಿಗೆ ನೀಡಲಾಗುವುದು ಎಂದು ಹೇಳಿದರು.
ಅವರೆಲ್ಲರೂ ಕೂಡ ಸಮಾಜದಲ್ಲಿ ಒಳ್ಳೆಯವರಾಗಿ ಜೀವನವನ್ನ ನಡೆಸ್ತಾ ಇದ್ದಾರೆ. ಈ ಕಾರಣ ಇಷ್ಟೇ, ಜನ ಹೆಚ್ಚು ಜನ ಬಂದು ಅವರ ತೊಂದರೆ ಮಾಡ್ಬೋದು ಅನ್ನೋ ಕಾರಣಕ್ಕಾಗಿ ಅವರು, ಈಗ ನಿಮ್ಗೆ ಗೊತ್ತಿದೆ ಸೆಲೆಬ್ರಿಟಿಗಳನ್ನ ಜನ ಎಷ್ಟು ಮುತ್ಕೊಳ್ತಾರೆ ಅಂತ. ಒಂದು ಹಂತದವರೆಗೂ ಸೇಫ್ಟಿ ದೃಷ್ಟಿಯಿಂದ, ಸೆಕ್ಯೂರಿಟಿ ದೃಷ್ಟಿಯಿಂದ ಮಾಡಿರ್ಬೋದು.
ಅಂದ್ರೆ ಅದು ಕೆಲವ್ರಿಗೆ ಮಾತ್ರ ಸೀಮಿತ ಆಗಿದೆ.
ಆದ್ರೆ ಪ್ರಯಾರಿಟಿ ಕೊಡೋದಿಲ್ಲ, ಪ್ರಯಾರಿಟಿ ಕೊಡೋದಿಲ್ಲ. ಮತ್ತು ಊಟ ಉಪಚಾರದಲ್ಲೂ ಕೂಡ ಯಾವುದೇ ರೀತಿ ಪ್ರಯಾರಿಟಿ ಕೊಡೋದಿಲ್ಲ.
ಸರ್
ಅದು ಅವರಿಗೆ ಬೇರೆಯವರಿಗೆ ಏನು ಊಟ ಕೊಡ್ತಾರೋ ಅವ್ರಿಗೆ ಅದೇ ಊಟ ಕೊಡ್ತಾರೆ, ಬೇರೆಯವರಿಗೆ ಏನು ಆತಿಥ್ಯ ಮಾಡ್ಬೋದು ಅದೇ ಆತಿಥ್ಯನೇ ಮಾಡ್ತಾರೆ.
ಸರ್.
ಯಾವ ಕಾರಣಕ್ಕೂ ಕೂಡ ನನಗೆ ಗೊತ್ತಿದೆ, ಬಹಳ ಜನ ಆ ಏನೋ ಬಿರಿಯಾನಿ ಕೊಟ್ರು, ಆಮೇಲೆ ಇನ್ನೇನೋ ಕೊಟ್ರು ಅಂತೆಲ್ಲ ಹೇಳಿದ್ರು. ಅಂಥದ್ದು ಯಾವುದೂ ಕೂಡ ನಡೆಯೋದಿಲ್ಲ.
ಜೊತೆಗೆ
ಜೈಲಿನಿಂದ ಬಿಡುಗಡೆಯಾದ ಸತೀಶ್ ಗುಪ್ತಾ ಜೈಲಿನಲ್ಲಿದ್ದುಕೊಂಡೇ ಆರು ಪದವಿಗಳನ್ನು ಪಡೆದಿದ್ದು, ಅದರಲ್ಲಿ ನಾಲ್ಕು ಪದವಿಗಳು ಕಾನೂನಿಗೆ ಸಂಬಂಧಿಸಿದ್ದಾಗಿವೆ. ಇಂದಿನಿಂದ ಜೀವನದ ಹೊಸ ಅಧ್ಯಾಯ ಪ್ರಾರಂಭಿಸುತ್ತಿದ್ದು, ಎಲ್ಲರ ಸಹಕಾರವಿರಲಿ ಎಂದರು.
ನಾಲ್ಕು ಡಿಗ್ರಿಗಳು ಲಾ ಸಂಬಂಧಪಟ್ಟಿದ್ದು ಇದ್ದು ಹಾಗೂ ಪ್ಯಾರಾಲೀಗಲ್ ವಾಲಂಟಿಯರ್ ಆಗಿ ಟ್ರೈನಿಂಗ್ ಪಡೆದಿದ್ದು, ಇವತ್ತು ನಾನು ಲೀಗಲ್ ಟ್ರಾನ್ಸ್ಲೇಷನ್, ಲೀಗಲ್ ಡ್ರಾಫ್ಟಿಂಗ್.
ಹಾಗೂ ಲೀಗಲ್ ಅಡ್ವೈಸ್ ಸ್ಕಿಲ್ನ ಕಲ್ತಿದ್ದೀನಿ. ಇದೇ ಸ್ಕಿಲ್ ನನಗೆ ಮುಂದಿನ ಜೀವನ ಮಾಡೋಕ್ಕೆ ಒಳ್ಳೆಯ ಅವಕಾಶ ನೀಡಿರುತ್ತದೆ.
ಸೂಚನೆ ಮೇರೆಗೆ
ಮತ್ತೋರ್ವ ರಾಮ್ ಪ್ರಸಾದ್ ಅನಿರೀಕ್ಷಿತ ಘಟನೆಯಲ್ಲಿ ಜೈಲು ಸೇರಿದ್ದೆ. ಜೈಲಿನ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಉತ್ತಮ ವ್ಯಕ್ತಿಯಾಗಿ ರೂಪುಗೊಳ್ಳಲು ಸಹಕಾರಿಯಾಯಿತು ಎಂದರು.
ಮಾಡಲು ನನ್ನಿಂದ ಸಾಧ್ಯವಾಗಿತ್ತು. ಈ ಜೈಲು ಜೀವನದಿಂದ ನಾನು ಕಲಿತ ಪಾಠ, ನನ್ನ ಮಗಳ ವಿದ್ಯಾಭ್ಯಾಸದಲ್ಲಿ ಗುರಿ ಸಾಧಿಸಲು ನನ್ನಿಂದ ಸಾಧ್ಯವಾಗಲಿಲ್ಲ. ಆದರೆ ಪರಪ್ಪನ ಅಗ್ರಹಾರದ ಈ ಪರಿವರ್ತನೆ ಕೇಂದ್ರದಿಂದ ನಾನು ಪರಿವರ್ತನೆಗೊಂಡಿರುತ್ತೇನೆ.